D K Shivakumar R S S ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದು ಇದು ಮೊದಲೇನಲ್ಲ. ಯಾವುದೇ ರಾಜಕಾರಣಿ ವೈಯಕ್ತಿಕವಾಗಿ ಅಥವಾ ರಾಜಕೀಯವಾಗಿ ಯಾವುದೇ ಲಾಭ ಇಲ್ಲದೆ ಏನನ್ನೂ ಮಾತನಾಡಲ್ಲ, ಯಾವ ನಡೆಯನ್ನೂ ಇಡಲ್ಲ. ಬಿ ಎಲ್ ಸಂತೋಷ್ ಅವರ ಕಾರಣಕ್ಕೆ ಡಿ ಕೆ ಶಿವಕುಮಾರ್ ಇಷ್ಟೊಂದು ಮುತುವರ್ಜಿ ವಹಿಸ್ತಿರೋದು ಯಾಕೆ? ಡಿ ಕೆ ಶಿವಕುಮಾರ್ ಅವರ ಈ ನಡೆಗಳು ಕಾಂಗ್ರೆಸ್ ಹೈಕಮಾಂಡ್ನ ನಾಯಕರಾದಂತಹ ರಾಹುಲ್ ಗಾಂಧಿ ಅವರಿಗೆ ಇಷ್ಟ ಆಗತ್ತಾ? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಆರ್ ಎಸ್ ಎಸ್ ಬಗ್ಗೆ ಆಡಿರುವಂತಹ ಮಾತುಗಳು ಈಗ ರಾಜ್ಯದಲ್ಲಿ ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. D K Shivakumar B J P ಕಡೆ ವಾಲಿದ್ರ, ಆರ್ ಎಸ್ ಎಸ್ ಬಗ್ಗೆ ಮೃದು ಧೋರಣೆಯನ್ನ ತಾಳ್ತಿದಾರಾ, ಮೃದು ಹಿಂದುತ್ವವನ್ನ ಪಾಲನೆ ಮಾಡ್ತಿದಾರಾ, ಕಾಂಗ್ರೆಸ್ ಹೈಕಮಾಂಡಿಗೆ ಎಚ್ಚರಿಕೆಯ ಸಂದೇಶವನ್ನ ರವಾನೆ ಮಾಡಿದ್ರ ಅನ್ನುವಂತಹ ವ್ಯಾಖ್ಯಾನಗಳು ಕೇಳಿಬರ್ತಿದ್ದಾವೆ. ಈಗ ಡಿ ಕೆ ಶಿವಕುಮಾರ್ ನಿಜಕ್ಕೂ ಬಿಜೆಪಿಗೆ ಹೋಗ್ತಾರ? ಈ ರೀತಿ ಎಚ್ಚರಿಕೆಯ ಸಂದೇಶವನ್ನ ಕಾಂಗ್ರೆಸ್ ಹೈಕಮಾಂಡ್ಗೆ ಕೊಟ್ಟು ಕಾಂಗ್ರೆಸ್ನಲ್ಲಿ ಅವರು ಏನು ನಿರೀಕ್ಷೆಯನ್ನ ಮಾಡ್ತಿದ್ದಾರೆ ಮುಖ್ಯಮಂತ್ರಿ ಸ್ಥಾನ, ಅದನ್ನ ದಕ್ಕಿಸ್ಕೊಳ್ಳಿಕ್ಕೆ ಸಾಧ್ಯವಾ? ಅಂದ್ರೆ ಈ ಸ್ಟ್ರಾಟಜಿ ವರ್ಕೌಟ್ ಆಗತ್ತಾ ಅನ್ನುವಂಥದ್ದೆಲ್ಲವನ್ನ ನೋಡೋಣ ಇವತ್ತಿನ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವೀಕ್ಷಕರೇ, ಯಾವುದೇ ರಾಜಕಾರಣಿ ವೈಯಕ್ತಿಕವಾಗಿ ಅಥವಾ ರಾಜಕೀಯವಾಗಿ ಲಾಭ ಇಲ್ಲದೆ ಯಾವ ಮಾತನ್ನು ಆಡಲ್ಲ, ಏನು ಕೆಲಸನೂ ಮಾಡಲ್ಲ. ಇದಕ್ಕೆ ಡಿ ಕೆ ಶಿವಕುಮಾರ್ ಕೂಡ ಹೊರ್ತಲ್ಲ. ಅವರು ಸದನದಲ್ಲಿ ಆರ್ ಎಸ್ ಎಸ್ನ ಪ್ರಾರ್ಥನಾ ಗೀತೆ ಸದಾ ವತ್ಸಲೆ ಅನ್ನ ಹಾಡಿದರೆ, ಜೊತೆಗೆ ಆರ್ ಎಸ್ ಬಗ್ಗೆ ಮಾತನಾಡಿದರೆ ಇದೀಗ ಬಹಳ ಚರ್ಚೆ ಆಗ್ತಾ ಇದೆ. ಹಾಗೆ ನೋಡಿದ್ರೆ D K Shivakumar R S S ಬಗ್ಗೆ ಮಾತನಾಡಿದರು ಮಾತಾಡಿರೋದು ಇದು ಫಸ್ಟ್ ಟೈಮ್ ಏನಲ್ಲ. ಅದಕ್ಕಿಂತ ಮಿಗಿಲಾಗಿ ಡಿ ಕೆ ಶಿವಕುಮಾರ್ ಅವರ ಇಡೀ ರಾಜಕೀಯ ಬದುಕಿನಲ್ಲಿ, ಸುದೀರ್ಘ ಪಯಣದಲ್ಲಿ ಯಾವತ್ತೂ ಕೂಡ ಆರ್ ಎಸ್ ಎಸ್ ಬಗ್ಗೆ ವಿಮರ್ಶಾತ್ಮಕವಾಗಿ ಮಾತನಾಡಿಲ್ಲ. ಆರ್ ಎಸ್ ಎಸ್ ಈ ದೇಶಕ್ಕೆ ಅಪಾಯಕಾರಿ, ಈ ದೇಶದ ಸಂವಿಧಾನಕ್ಕೆ ಅಪಾಯಕಾರಿ, ಮಾರಕವಾದದ್ದು ಮತ್ತು ಇಲ್ಲಿನ ಜಾತ್ಯತೀತ ತತ್ವಗಳಿಗೆ ವಿರುದ್ಧವಾದದ್ದು ಅನ್ನುವಂತಹ ಯಾವ ಕಂಟೆಕ್ಸ್ಟಲ್ಲೂ ಕೂಡ ಡಿ ಕೆ ಶಿವಕುಮಾರ್ ಮಾತಾಡಿಲ್ಲ. ಅಂದರೆ ಪರೋಕ್ಷವಾಗಿ ಆರ್ ಎಸ್ ಎಸ್ ಅನ್ನ ಒಪ್ಕೊಂಡಿದ್ದಾರೆ ಅನ್ನೋ ರೀತಿಯಲ್ಲಿ ನಡ್ಕೊಂಡಿದ್ದಾರೆ. ಇದಲ್ಲದೆ ಇದೇ ಡಿ ಕೆ ಶಿವಕುಮಾರ್ ಅವರು ಯಾವತ್ತೂ ಕೂಡ ಸಂವಿಧಾನದ ವಿಧಿಗಳನ್ನಾಗ್ಲಿ ಅನುಚ್ಛೇದಗಳನ್ನಾಗ್ಲಿ ಹೇಳಿಲ್ಲ. ನೀವು ನೋಡಿದಿರಾ ಯಾವಾಗಲಾದ್ರೂ? ನೋಡಿರ್ಲಿಕ್ಕೆ ಸಾಧ್ಯನೇ ಇಲ್ಲ, ಅದನ್ನು ಹೇಳಿಲ್ಲ. ಅದರ ಬದಲಿಗೆ ಸಂಸ್ಕೃತ ಶ್ಲೋಕ ಹೇಳ್ತಾರೆ, ಏನೋ ಮಂತ್ರ ಹೇಳ್ತಾರೆ. ಅಂದ್ರೆ ಆರ್ ಎಸ್ ಎಸ್ ಏನ್ ಹೇಳುತ್ತೆ ಅದನ್ನ ಇವರು ಮಾಡ್ತಿದ್ದಾರೆ. ಈಗ ಆರ್ ಎಸ್ ಎಸ್ ಬಗ್ಗೆ ಡಿ ಕೆ ಶಿವಕುಮಾರ್ ಯಾವ್ಯಾವಾಗ ಏನೇನು ಹೇಳಿದ್ದಾರೆ, ಅವರ ಮಾತುಗಳೇನು ಅನ್ನೋದನ್ನ ನಿಮಗೆ ಒಂದೊಂದೇ ಇಡ್ತೀನಿ, ಕಡೆವರೆಗೂ ವಿಡಿಯೋ ನೋಡಿ.
ಮೊದಲನೇದಾಗಿ, ಇದೇ ವಿಧಾನಸಭೆಯಲ್ಲಿ ಹಿಂದೆ DK SHIVAKUMar ಹೇಳಿದರು, ನಾನು ವಿದ್ಯಾಭ್ಯಾಸ ಮಾಡುವಂಥ ಸಂದರ್ಭದಲ್ಲಿ ಬೆಂಗಳೂರಿನ ರಾಜಾಜಿನಗರದ ಆರ್ ಎಸ್ ಎಸ್ನ ವಿಠಲ್ ಶಾಖೆಯಲ್ಲಿದ್ದೆ ಅಂತ.
ಬಾಲ್ಯದಲ್ಲಿ ರಾಜಾಜಿನಗರದಲ್ಲಿ ಆರ್ ಎಸ್ ಎಸ್ನ ವಿಠಲ್ ಶಾಖೆಯಲ್ಲಿ ನಾನಿದ್ದೆ. ಆ ಸಂದರ್ಭದಲ್ಲಿ ವಿಠಲ್ ಶಾಖೆಯಲ್ಲಿ ಒಂದಷ್ಟು ದಿನ ನಾನು ಮಾಡ್ತಿದ್ದಂಥ ಸಂದರ್ಭದಲ್ಲಿ, ವಿದ್ಯಾಭ್ಯಾಸ ಮಾಡೋಂಥ ಸಂದರ್ಭದಲ್ಲಿ ನಾನು ಸ್ಟೂಡೆಂಟ್ ಲೀಡರ್ ಆಗಿದ್ದೆ.
ನೆಕ್ಸ್ಟು, ಇದೇ DK SHIVAKUMar ಪ್ರತಿನಿಧಿಸುವಂತಹ ಕನಕಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಯೇಸು ಕ್ರಿಸ್ತನ ಪ್ರತಿಮೆ ನಿರ್ಮಾಣ ಮಾಡೋಕ್ಕೆ ಸಂಬಂಧಪಟ್ಟಂತೆ ಒಂದು ವಿವಾದ ಆಗಿತ್ತು. ಆಗ ರಾಮನಗರಕ್ಕೆ ಬಂದಿದ್ದಂತಹ ಕಲ್ಲಡ್ಕ ಪ್ರಭಾಕರ ಭಟ್ಟ ಅವರು DK SHIVAKUMar ಮೇಲೆ ಹರಿಹಾಯ್ದಿದ್ರು. ಇದಕ್ಕೆ ಪ್ರತಿಕ್ರಿಯೆ ನೀಡಿದಂತಹ DK SHIVAKUMar ಯಾರವರು ಕಲ್ಲಡ್ಕ ಪ್ರಭಾಕರ ಭಟ್ಟ ಅಂತ ಕೇಳಿದರು. ಆಮೇಲೆ ಅದು ಏನಾಯ್ತೋ ಏನೋ ಗೊತ್ತಿಲ್ಲ, ಇವ್ರ ಬಗ್ಗೆ ಅವರು ಮಾತಾಡಲಿಲ್ಲ, ಅವ್ರ ಬಗ್ಗೆ ಇವರು ಮಾತಾಡಲಿಲ್ಲ, ಎಲ್ಲ ತಣ್ಣಗಾಯ್ತು. DK SHIVAKUMar ಅವರ ಸಾಫ್ಟ್ ಹಿಂದುತ್ವದ ಬಗ್ಗೆ ಇನ್ನೊಂದು ಎಕ್ಸಾಂಪಲ್ ಇದೆ. ಕಳೆದ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಆಗ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿದ್ರು. ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಯಾವ್ಯಾವ ಅಭ್ಯರ್ಥಿಗಳಿಗೆ ಟಿಕೆಟ್ ಕೊಡಬೇಕು ಕೊಡಬಾರ್ದು ಅನ್ನೋದನ್ನ ನಿರ್ಧಾರ ಮಾಡಿದರು. ಆದರೆ ಕರಾವಳಿಯಲ್ಲಿ ಅವರ ಪಾತ್ರ ಏನೂ ಇರಲಿಲ್ಲ. ಯಾಕಿರಲಿಲ್ಲ ಅಂದರೆ DK SHIVAKUMar ಅವರು ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಒತ್ತಡ ಹೇರಿ ಕರಾವಳಿಯಲ್ಲಿ ನಾವು ಸಾಫ್ಟ್ ಹಿಂದುತ್ವವನ್ನು ಪಾಲಿಸಬೇಕು, ಅಲ್ಲಿಗೆ ಸಿದ್ದರಾಮಯ್ಯ ಬಂದರೆ ಅದು ವರ್ಕೌಟ್ ಆಗಲ್ಲ, ಆ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯ ಅವರು ಕರಾವಳಿಯ ಯಾವುದೇ ಏನು ಕಾರ್ಯತಂತ್ರದ ವಿಷಯಕ್ಕಿರಲಿ ಅಥವಾ ಪ್ರಚಾರ ವಿಷಯಕ್ಕಿರಲಿ ಅವರು ಬರೋದು ಬೇಡ, ಅವರ ಹಸ್ತಕ್ಷೇಪ ಬೇಡ ಅಂತ ಹೇಳಿದರು. ಹೈಕಮಾಂಡ್ ಕೂಡ ಅದಕ್ಕೆ ಮನ್ನಣೆಯನ್ನು ನೀಡಿತ್ತು. ಬರೀ ಸಿದ್ದರಾಮಯ್ಯ ಅವರಷ್ಟೇ ಅಲ್ಲ, ಅದೇ ಕರಾವಳಿಯ ಮೂಲದ ಹಿರಿಯ ನಾಯಕ ಬಿ ಕೆ ಹರಿಪ್ರಸಾದ್ ಅವರನ್ನು ಕೂಡ ಹೈಕಮಾಂಡ್ ಬೆಂಬಲದೊಂದಿಗೆ ದೂರ ಇಟ್ಟಿದ್ರು, ಸಾಫ್ಟ್ ಹಿಂದುತ್ವವನ್ನು ಪಾಲಿಸಿದರು. ಇನ್ನೊಂದ್ಸಲ DK SHIVAKUMar ಅವರ ಆಪ್ತೆಯಾಗಿರುವಂತಹ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಒಂದು ಹೇಳಿಕೆಯನ್ನು ನೀಡಿದರು. ಯಾರ ಮನೆಯಲ್ಲಿ ಭಗವದ್ಗೀತೆಯ ಪುಸ್ತಕ ಇರಲ್ವೋ ಅವರು ಸಂಸ್ಕೃತಿಹೀನರು, ಭಗವದ್ಗೀತೆ ನಮ್ಮ ಸಂಸ್ಕೃತಿಯ ಭಾಗ, ಭಗವದ್ಗೀತೆ ಇಟ್ಕೊಳ್ಳೋದು ಕಡ್ಡಾಯ ಅನ್ನೋ ಕಂಟೆಕ್ಸ್ಟಲ್ಲಿ ಮಾತನಾಡಿದರು. ಅದು ವಿವಾದ ಆಗಿತ್ತು. ಇದಕ್ಕೆ ಪ್ರತಿಕ್ರಿಯೆ ನೀಡಿದಂಥ D K Shivakumar once again ಅವ್ರಿಗಿನ್ನ ಜಾಸ್ತಿ ಮಾತಾಡಿದರು. ಅಂದರೆ ಹೌದು, ಭಗವದ್ಗೀತೆಯನ್ನು ಇಟ್ಕೊಳ್ಬೇಕು, ಇದು ಹಿಂದೂ ರಾಷ್ಟ್ರ ಅಂತೆಲ್ಲ ಹೇಳಿದರು. ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು. ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಈ ದೇಶ ಜಾತ್ಯತೀತ ದೇಶ ಅಂತ ಹೇಳುತ್ತೆ, ಹಿಂದೂ ದೇಶ ಅಂತ ಹೇಳಲ್ಲ, ಎಲ್ಲೂ ಹೇಳಿಲ್ಲ. ಆದರೆ DK SHIVAKUMar ಇದು ಹಿಂದೂ ದೇಶ ಅಂತ ಹೇಳಿದರು. ಇನ್ನೊಂದೆರಡು ರೀಸೆಂಟ್ ಎಕ್ಸಾಂಪಲ್ಸ್ಗಳಿದ್ದಾವೆ, ಇವೆಲ್ಲ ಬಹುಶಃ ನಿಮ್ಗೆ ಗೊತ್ತಿರುತ್ತೆ. ಏನಪ್ಪಾ ಅಂದರೆ, ಇದೇ DK SHIVAKUMar ಅವರು ಕುಂಭಮೇಳಕ್ಕೆ ಹೋಗಿ ಸ್ನಾನ ಮಾಡಿ ಬಂದಿದ್ರು.
ವಿಷಯ ಏನಪ್ಪಾ ಅಂದ್ರೆ, ಡಿ ಕೆ ಶಿವಕುಮಾರ್ ಅಲ್ಲಿ ಹೋಗೋಕ್ ಮುನ್ನ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕುಂಭಮೇಳದಲ್ಲಿ ಹೋಗಿ ಸ್ನಾನ ಮಾಡೋದ್ರಿಂದ ದೇಶದ ಬಡತನ ನಿರ್ಮೂಲನೆ ಆಗತ್ತಾ ಅಂತ ಕೇಳಿದರು. ಅಟ್ಲೀಸ್ಟ್ ಅವರ ಪಕ್ಷದ ಅಧ್ಯಕ್ಷರು ಆಗಿ ಹೇಳಿದರೆ ಅನ್ನೋ ಕಾರಣಕ್ಕೋಸ್ಕರನಾದರೂ ಇವರು ಕುಂಭಮೇಳಕ್ಕೆ ಹೋಗೋದನ್ನು ಅವಾಯ್ಡ್ ಮಾಡ್ಕೋಬೋದಿತ್ತಲ್ವಾ? ಬಟ್ ಡಿ ಕೆ ಶಿವಕುಮಾರ್ ಹಾಗೆ ಮಾಡಲಿಲ್ಲ. ಹೋದ್ರು, ಸ್ನಾನ ಮಾಡಿದರು. ಅವರ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರ ಮಾತುಗಳನ್ನು ಅಲ್ಲಿ ಗಂಗಾ ಯಮುನಾ ಸಂಗಮದಲ್ಲಿ ಎಳ್ಳು ನೀರು ಬಿಟ್ಟರು. ಇದಾದ್ಮೇಲೆ ಒಬ್ಬ ಜಲಸಂಪನ್ಮೂಲ ಸಚಿವರಾಗಿ ಅವ್ರು ಏನು ಮಾಡಬೇಕಿತ್ತು? ದಿನದಿಂದ ದಿನಕ್ಕೆ ಕಾವೇರಿ ನೀರು ಕಲುಷಿತಗೊಳ್ತಿದೆ, ಅದನ್ನು ಶುಚಿಗೊಳಿಸುವಂಥ ಕೆಲಸವನ್ನು ಮಾಡಬೇಕಿತ್ತು. ಅದಕ್ಕೆ ಬೇಕಾದಂತಹ ಯೋಜನೆಗಳನ್ನು ಹಮ್ಮಿಕೊಳ್ಬೇಕಿತ್ತು. ಓಕೆ, ಇಷ್ಟೆಲ್ಲ ಆಯ್ತಲ್ವಾ? ಈಗ ರೀಸೆಂಟ್ ವಿಷಯಗಳಿಗೆ ಬಂದ್ಬಿಡೋಣ. ಎರಡು, ಒಂದು ಬಿ ಎಲ್ ಸಂತೋಷ್ ಅವ್ರ ವಿಷಯ, ಇನ್ನೊಂದು ಆರ್ ಎಸ್ ಎಸ್ ಬಗ್ಗೆ ಮಾತನಾಡಿರುವಂಥ ವಿಷಯ. ಬಿ ಎಲ್ ಸಂತೋಷ್ ಅವ್ರ ಬಗ್ಗೆ ಡಿ ಕೆ ಶಿವಕುಮಾರ್ ಎಷ್ಟೊಂದು ಮುತುವರ್ಜಿ ವಹಿಸ್ತಿದ್ದಾರೆ. ಯಾರೋ ಬಿ ಎಲ್ ಸಂತೋಷ್ ಅವ್ರಿಗೆ ಬೈದ್ರು ಅನ್ನೋ ಕಾರಣಕ್ಕೋಸ್ಕರ ಅವರನ್ನ ಒದ್ದು ಒಳಕಾಕಿ ಅಂತ ಹೇಳ್ತಾರೆ. ಬಿಜೆಪಿಯ ಫ್ರೆಂಚ್ ಎಲಿಮೆಂಟ್ಸ್ಗಳು ಇನ್ನು ಬಹಳ ಜನ ಇದೇ ಡಿ ಕೆ ಶಿವಕುಮಾರ್ ಹೇಳ್ಕೊಳ್ತಿರ್ತಾರಲ್ಲ ಆಗಾಗ, ಸೋನಿಯಾ ಗಾಂಧಿ ಅವರು ನನಗೆ ರಾಜಕೀಯವಾಗಿ ಮರುಜನ್ಮ ಕೊಟ್ಟ ತಾಯಿ ಇದ್ದಂತೆ ಅಂತ. ಸೇಮ್ ಇದೇ ವರ್ಡ್, ಇದೇ ಪದಗಳಲ್ಲಿ ಹೇಳ್ದೇ ಇರ್ಬೋದು, ಈ ಕಂಟೆಕ್ಸ್ಟಲ್ಲಿ ಮಾತಾಡ್ತಿರ್ತಾರೆ. ಸೊ ಅಂತಹ ತಾಯಿಯಂತಹ ವ್ಯಕ್ತಿಗೆ, ನಾಯಕಿಗೆ ಬೈದಾಗ, ಅದು ತುಂಬಾ ಕೆಟ್ಟದಾಗಿ ಬೈದಾಗಲೂ ಕೂಡ ಡಿ ಕೆ ಶಿವಕುಮಾರ್ ಇಷ್ಟೊಂದು ಆಕ್ರೋಶವನ್ನ ವ್ಯಕ್ತಪಡಿಸಿಲ್ಲ. ಬಹುಶಃ ನೀವು ಯಾರು ಕೂಡ ಅದನ್ನ ಕಂಡಿರ್ಲಿಕ್ಕೆ ಸಾಧ್ಯ ಇಲ್ಲ. ಸೋನಿಯಾ ಗಾಂಧಿ ಅವ್ರ ಬಗ್ಗೆ ಅಷ್ಟೇ ಅಲ್ಲ, ನೆಹರು ಬಗ್ಗೆ, ಇಂದಿರಾ ಗಾಂಧಿ ಬಗ್ಗೆ, ರಾಹುಲ್ ಗಾಂಧಿ ಅವ್ರ ಬಗ್ಗೆ ತುಂಬಾ ಕೆಟ್ಟ ಕೊಳಕ ಭಾಷೆನಲ್ಲಿ ಏನೆಲ್ಲ ಮಾತನಾಡ್ತಿರ್ತಾರೆ. ಆಗೆಲ್ಲ ಸುಮ್ಮನಿದ್ದಂತಹ D K Shivakumar B L Santosh ಬಗ್ಗೆ ಯಾರೋ ಮಾತನಾಡಿದ್ರು ಅಂತ ಈ ಪರಿ ಆಕ್ರೋಶಗೊಂಡು ಅದಕ್ಕೆ ಆಕ್ಟಿಂಗ್ ಮಾಡ್ತಿದಾರಲ್ಲ, ಆಕ್ಟಿಂಗ್ ಮೀನ್ಸ್ ಇಮಿಡಿಯೇಟ್ಲಿ ಅವರನ್ನ ಬಂಧನ ಆಗಬೇಕು ಅನ್ನೋ ಥರದಲ್ಲಿ ಕೆಲಸ ಮಾಡಿದಾರಲ್ಲ, ಇದ್ರ ಹಿಂದಿನ ಉದ್ದೇಶ ಏನು? ಇವ್ರಿಗೂ ಬಿ ಎಲ್ ಸಂತೋಷ್ ಅವ್ರಿಗೂ ಏನಾದರೂ ಸಂಬಂಧ ಇದೆಯಾ? ವೈಯಕ್ತಿಕವಾಗಿ ಸ್ನೇಹ ಇರ್ಬೋದು ಅಥವಾ ರಾಜಕೀಯವಾಗಿ ಏನಿದೆ ಯಾರಿಗೆ ಗೊತ್ತು? ಯಾಕಂದ್ರೆ ಇಷ್ಟೊಂದು ಯಾಕೆ ಮುತುವರ್ಜಿ ವಹಿಸ್ತಿದ್ದಾರೆ ಅನ್ನುವಂಥ ಅನುಮಾನಗಳು ಸಹಜವಾಗಿ ಮೂಡ್ತಾವಲ್ವಾ? ಒಟ್ಟಿನಲ್ಲಿ ಅಷ್ಟೊಂದು ಮುತುವರ್ಜಿಯನ್ನ ವಹಿಸಿದ್ದಾರೆ. Number two, R S S ಗೀತೆಯನ್ನ ಸದನದಲ್ಲಿ ಆಡಿರೋರ ಬಗ್ಗೆ ಇಲ್ಲಿವರೆಗೆ ಬಿ ಜೆ ಪಿ ನಾಯಕರೇ ಅಂತ ಧೈರ್ಯ ಮಾಡಿರಲಿಲ್ಲ. ಬಟ್ ಡಿ ಕೆ ಶಿವಕುಮಾರ್ ಸದಾ ವತ್ಸಲೆ ಅಂತೇಳಿ ಗುಣಗಾನ ಮಾಡಿದರು. ಓಕೆ, ಇದೇನೋ ಫ್ಲೋನಲ್ಲಿ ಬಂದ್ಬಿಡ್ತು ಅಂತನೂ ಅಲ್ಲ. ಯಾಕೆಂದರೆ ಆಮೇಲೆ ಅವರು ಸ್ಪಷ್ಟೀಕರಣ ಕೊಡುವಂಥ ಸಂದರ್ಭದಲ್ಲಿ ಇದು ಫ್ಲೋನಲ್ಲಿ ಬಂತು, ಬೈ ಮಿಸ್ ಆಯಿತು, ಅತಾಚುರ್ಯ ಆಯಿತು ಅನ್ನುವಂತಹ ವಿಷಾದದ ಸಣ್ಣ ಲವಲೇಶ ಕೂಡ ಅವರ ಮಾತುಗಳಲ್ಲಿ ಇರಲಿಲ್ಲ. ಯಾಕೆಂದರೆ ಅದ್ರ ಬಗ್ಗೆ ಅದಾದಮೇಲೆ ಅವರು ಹೊರಗಡೆ ಪ್ರೆಸ್ನವ್ರ ಜೊತೆ ಮಾತನಾಡಿದ್ರಲ್ಲ, ಹಾಗೆ ಹೇಳಿದ್ದೇನು, ನಾನು ಆರ್ ಎಸ್ ಎಸ್ ಬಗ್ಗೆ ಕೂಡ ತಿಳ್ಕೊಂಡಿದ್ದೀನಿ, ಆರ್ ಎಸ್ ಎಸ್ಸು ಪ್ರತಿ ಜಿಲ್ಲೆ ಪ್ರತಿ ತಾಲೂಕುಗಳಲ್ಲಿ ಶಿಕ್ಷಣ ಸಂಸ್ಥೆಗಳಲ್ಲಿ ಹೇಗೆ ತೊಡಗಿಸ್ಕೊಳ್ತಿದೆ, ಹೇಗೆ ಹಣ ಹೂಡ್ತಿದೆ, ಇದೆಲ್ಲ ನನಗೆ ಗೊತ್ತು, ನಾನೆಲ್ಲವನ್ನು ಅರ್ಥ ಮಾಡ್ಕೊಳ್ತಿದ್ದೀನಿ, ಕಲಿತಿದ್ದೀನಿ ಅಂತೆಲ್ಲ ಮಾತನಾಡಿದ್ದಾರೆ. ಅದರಲ್ಲೊಂದು ಸ್ಪಷ್ಟತೆ ಇಲ್ಲ. ಅಂದರೆ ಆರ್ ಎಸ್ ಎಸ್ ಬಗ್ಗೆ ಅವು ಆರ್ ಎಸ್ ಎಸ್ ನಿಲುವುಗಳನ್ನು ಖಂಡಿಸಿದ್ರಾ ಇಲ್ವಾ ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ವಿರೋಧಿಗಳು ಅಂತ ಹೇಳಿದ ಮೇಲೆ ಅದಕ್ಕೊಂದು ಸ್ಪಷ್ಟವಾಗಿ ಹೇಳಬೇಕಲ್ಲ. ಈ ಕಾರಣಕ್ಕೋಸ್ಕರ ನಾನು ಆರ್ ಎಸ್ ಎಸ್ ಬಗ್ಗೆ ಅಧ್ಯಯನ ಮಾಡ್ತಿದ್ದೀನಿ, ತಿಳ್ಕೊಳ್ತಿದ್ದೀನಿ, ಇದು ನನ್ನ ಪರವಾದ ನಿಲುವು ಅಥವಾ ಇದು ನನ್ನ ವಿರುದ್ಧವಾದ ನಿಲುವು ಅಂತ ಖಚಿತವಾಗಿ ಹೇಳಬೇಕು. ಆದರೆ ಡಿ ಕೆ ಶಿವಕುಮಾರ್ ಹಂಗೆ ಮಾಡಲಿಲ್ಲ. ಎಲ್ಲಕ್ಕಿಂತ ಮಿಗಿಲಾಗಿ ಕೆಲವು ಸಂಸ್ಥೆಗಳು ಒಳ್ಳೆ ಕೆಲಸ ಮಾಡ್ತವೆ ಅಂತ ಹೇಳಿದ್ದಾರೆ. ಅಂದರೆ ಆರ್ ಎಸ್ ಎಸ್ ಒಳ್ಳೆ ಕೆಲಸ ಮಾಡುತ್ತೆ ಅಂತ ಹೇಳಿದ್ದಾರೆ. ಇವರು ಅದಕ್ಕೆ ಒಂದು ಮುದ್ರೆಯನ್ನು ಒತ್ತಿದ್ದಾರೆ. ಈ ಮೂಲಕ ಡಿ ಕೆ ಶಿವಕುಮಾರ್ ಯಾವ ಸಂದೇಶವನ್ನು ಕಳಿಸ್ಲಿಕ್ಕೆ ಹೊರಟಿದ್ದಾರೆ? ಇದು ವಿವಾದ ಆಯಿತು, ವಿವಾದ ಆದಮೇಲೆ ನಾನು ಊಟ ಕಾಂಗ್ರೆಸ್ಸಿಗ, ನನ್ನ ರಕ್ತ ನನ್ನ ಜೀವ ಎಲ್ಲ ಕಾಂಗ್ರೆಸ್ಸು ಅಂತೆಲ್ಲ ಹೇಳಿದ್ದಾರೆ, ಅದು ಬಿಡಿ. ಬಟ್ ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ಎಚ್ಚರಿಕೆ ಸಂದೇಶವನ್ನು ಹೈಕಮಾಂಡ್ಗೆ ಕೊಟ್ಟು ಅವರು ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯನಾ? ಬಹುಶಃ ಡೌಟು ಅಂತ ಅನ್ಸುತ್ತೆ. ಯಾಕೆಂದರೆ ರಾಹುಲ್ ಗಾಂಧಿ ಅವರ ನಡೆ ಸ್ವಲ್ಪ ಭಿನ್ನ. ರಾಹುಲ್ ಗಾಂಧಿ ಅವರು ಮೊನ್ನೆ ಏನು ಹೇಳಿದರು, ಕಾಂಗ್ರೆಸ್ನಲ್ಲಿರುವಂಥ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ಮನಸ್ಥಿತಿಯ ಜನ ಮೊದಲು ಹೋಗಬೇಕು, ಅವರನ್ನು ಹೊರಗಾಕ್ಬೇಕು ಅಂತ ಹೇಳಿದರು. ಡಿ ಕೆ ಶಿವಕುಮಾರ್ ರೀತಿ ಒದ್ದು ಹೊರಗಾಕ್ಬೇಕು ಅಂತ ಹೇಳಿರಲಿಲ್ಲ. ಅವ್ರು ಅವ್ರದ್ದೇ ಆದ ರೀತಿಯಲ್ಲಿ, ಜೆಂಟ್ಲ್ಮನ್ ರೀತಿಯಲ್ಲಿ ಅವರು ಹೊರಗೆ ಹೋಗ್ಬೇಕು ಇವರು ಅಂತ ಹೇಳಿದರು. ಇಂತಹ ರಾಹುಲ್ ಗಾಂಧಿಯವರ ನೇತೃತ್ವದ ಕಾಂಗ್ರೆಸ್ನಲ್ಲಿ ಆರ್ ಎಸ್ ಎಸ್ ಬಗ್ಗೆ ಮೃದು ಧೋರಣೆ ಹೊಂದಿರುವಂತಹ ಸಾಫ್ಟ್ ಹಿಂದುತ್ವವನ್ನು ಪ್ರತಿಪಾದಿಸುವಂಥ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅಂತ ಅನ್ಸುತ್ತಾ? ರಾಹುಲ್ ಗಾಂಧಿ ಅದಕ್ಕೆ ಅವಕಾಶ ಮಾಡಿಕೊಡ್ತಾರೆ ಅಂತ ಅನ್ಸುತ್ತಾ? ಈ ಪ್ರಶ್ನೆಗಳು ಕಾಂಗ್ರೆಸ್ಸನ್ನು ಕಾಡ್ತಾ ಇದ್ದಾವೆ. ಕಾಂಗ್ರೆಸ್ನಲ್ಲಿ ಆಗಿರೋ ಬೆಳವಣಿಗೆಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ತಿಳಿಸಿ. ಜೊತೆಗೆ ಇನ್ನೂ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.